ಕೈ ಟಿಕೆಟ್ ಫೈಟ್ನಿಂದ ಪ್ರಚಾರ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಲಾಗಿದೆ. ಕೋಲಾರದ ಕುರುಡುಮಲೆಯಿಂದಲೇ ನಡಿಬೇಕಾಗಿತ್ತು ಪ್ರಚಾರ. ನೋಡೀಗ ಈ ಕೋಲಾರದ ಕಗ್ಗಂಟು ಟಿಕೆಟ್ ಫೈಟ್ನಿಂದಾಗಿ ಪ್ರಚಾರ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಿದ್ದಾರೆ. ಕೋಲಾರದ ಕುರುಡುಮಲೆಯಿಂದಲೇ ಪ್ರಚಾರ ನಡಿಬೇಕಾಗಿತ್ತು, ಇಂದಿನಿಂದ ಪ್ರಾರಂಭವಾಗಬೇಕಾಗಿತ್ತು ಅಧಿಕೃತ ಪ್ರಚಾರ ಕಾರ್ಯಕ್ರಮ ಕಾಂಗ್ರೆಸ್ನದ್ದು. ಕೋಲಾರ ನಾಯಕರ ಕಿತ್ತಾಟದಿಂದ ಇಂದಿನ ಕಾರ್ಯಕ್ರಮಕ್ಕೆ ಬ್ರೇಕ್ ಹಾಕಲಾಗಿದೆ. ನುಡಿಗಟ್ಟಿ ಇವತ್ತಿಂದ ಶುರುವಾಗಬೇಕಾಗಿತ್ತು ಪ್ರಚಾರ ಕಾರ್ಯಕ್ರಮ ಕುರುಡುಮಲೆ ದೇವಸ್ಥಾನದಿಂದ ಅಧಿಕೃತವಾಗಿ, ಆದರೆ ಈಗ ಅದನ್ನು ಮುಂದೂಡಿಕೆ ಮಾಡಲಾಗಿದೆ. ಇವತ್ತಿನಿಂದ ಪ್ರಾರಂಭ ಆಗಬೇಕಾಗಿತ್ತು, ಆದರೆ ನೋಡಿ ಈಗ ಅಲ್ಲಿನ್ನೂ ಟಿಕೆಟೇ ಫೈನಲ್ ಆಗಿಲ್ಲ. ಹೀಗಾಗಿನೇ ಪ್ರಚಾರ ಕಾರ್ಯಕ್ರಮವನ್ನು ಮುಂದೂಡಿಕೆ ಮಾಡಲಾಗಿದೆ. ಅಂದರೆ ಪ್ರಜಾಧ್ವನಿ ಸಮಾವೇಶ ಅಂತ ಮಾಡ್ತಾ ಇದ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆ ಗೊಂದಲ ನಿವಾರಣೆಯಾಗದಂಥ ಹಿನ್ನೆಲೆಯಲ್ಲಿ ಈಗ ಇವತ್ತಿನಿಂದಲೇ ಚಾಲನೆ ದೊರೆಯಬೇಕಾಗಿದ್ದಂತಹ ಕಾಂಗ್ರೆಸ್ನ ಪ್ರಜಾಧ್ವನಿ ಸಮಾವೇಶವನ್ನು ಮುಂದೂಡಲಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಅಭ್ಯರ್ಥಿ ಆಯ್ಕೆಗೆ ಸಂಬಂಧಪಟ್ಟಂತೆ ಗೊಂದಲಗಳು ನಿವಾರಣೆಯಾದ ನಂತರ ಪ್ರಜಾಧ್ವನಿ ಸಮಾವೇಶ ಆಯೋಜನೆ ಬಗ್ಗೆ ಕಾಂಗ್ರೆಸ್ ನಾಯಕರು ನಿರ್ಧಾರ ಮಾಡ್ತಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಕೋಲಾರ ಕಗ್ಗಂಟು ಬಗೆಹರಿದಿಲ್ಲ, ಇವತ್ತು ನಡಿಬೇಕಾಗಿತ್ತು ಪ್ರಜಾಧ್ವನಿ, ಆದರೆ ಮುಂದೂಡಿಕೆ ಮಾಡಲಾಗಿದೆ. ಮುಂದಿನ ದಿನಾಂಕ ನಿಗದಿಯಾಗಿದೆಯಾ ಅಥವಾ ಈಗ ಬೇರೆ ಕಡೆಯಿಂದ ಶುರು ಮಾಡುವಂಥ ಸಾಧ್ಯತೆಗಳು, ಅಥವಾ ಏನೊಂದು ಎರಡು ಮೂರು ದಿನದಲ್ಲಿ ಎಲ್ಲದಕ್ಕೂ ಬ್ರೇಕ್ ಬೀಳ್ಬೋದಾ ಅಂತ?
ಪ್ರಭು, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಕಗ್ಗಂಟು ಇನ್ನೂ ಕೂಡ ಮುಂದುವರೆದಿದೆ. ಇದರ ಎಫೆಕ್ಟು ಇವತ್ತಿನಿಂದ ಪ್ರಾರಂಭವಾಗಬೇಕಾಗಿದ್ದಂತಹ ಪ್ರಜಾದ ಪ್ರಜಾಧ್ವನಿ ಟು ಪ್ರಚಾರ ಕಾರ್ಯಕ್ರಮಕ್ಕೂ ಕೂಡ ಒಂದು ಕಡೆ ತಡೆ ಬಿದ್ದಿದೆ. ಆ ದಿನಾಂಕ ಇನ್ನೂ ಕೂಡ ಮತ್ತೆ ಅಧಿಕೃತವಾಗಿ ಪ್ರಕಟ ಆಗ್ಬೇಕಾಗಿದೆ. ಇನ್ನು ಎರಡು ಮೂರು ದಿನಗಳಲ್ಲಿ ಆ ಹೊಸ ದಿನಾಂಕ ಘೋಷಣೆ ಆಗಬಹುದು. ಯಾಕೆಂದ್ರೆ ಇವತ್ತು ಬಹುತೇಕವಾಗಿ ಕೋಲಾರ ಟಿಕೆಟ್ ವಿಚಾರದಲ್ಲಿ ಹೈಕಮಾಂಡ್ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂತ ಮಾಹಿತಿಗಳಿದೆ. ರಾತ್ರಿಯೊಳಗೆ ಇವತ್ತು ಉಳಿದಿರುವಂತಹ ಬಾಕಿ ನಾಲ್ಕು ಕ್ಷೇತ್ರಗಳ ಪಟ್ಟಿ ಬಿಡುಗಡೆ ಆಗುವಂತ ಸಾಧ್ಯತೆಗಳಿದೆ. ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಎರಡೂ ಕ್ಷೇತ್ರಗಳ ಟಿಕೆಟ್ ಗೊಂದಲ ಇಲ್ಲಿಯವರೆಗೂ ಕೂಡ ಮುಂದುವರೆದಿತ್ತು. ಬಳ್ಳಾರಿ ಚಾಮರಾಜನಗರದಲ್ಲೂ ಕೂಡ ಅದೇ ಪರಿಸ್ಥಿತಿ ಇತ್ತು. ಬಳ್ಳಾರಿ ಚಾಮರಾಜನಗರದಲ್ಲಿ ಅಧಿಕೃತವಾಗಿ ಈಗ ಟಿಕೆಟ್ ಅನ್ನ ಯಾರಿಗೆ ಕೊಡಬೇಕು ಅನ್ನುವಂತ ನಿರ್ಧಾರವನ್ನ ಮಾಡಲಾಗಿದೆ. ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಉಳಿದಿದೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಅವರಿಗೆ ಟಿಕೆಟ್ ಅನ್ನ ಫೈನಲ್ ಮಾಡಲಾಗಿತ್ತು. ಆದ್ರೆ ಶಿವಶಂಕರ್ ರೆಡ್ಡಿ ಅವರು ರಾಜೀನಾಮೆ ಕೊಡ್ತೇನೆ ಅನ್ನುವಂತ ಒಂದು ವಿಚಾರವನ್ನ ಮುಂದಿಟ್ಟಾಗ ಅಲ್ಲೂ ಕೂಡ ಗೊಂದಲ ಶುರುವಾಗಿತ್ತು. ನಂತರ ವೀರಪ್ಪ ಮೊಯ್ಲಿ ಅವರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು. ಹಾಗಾಗಿ ಆ ಟಿಕೆಟ್ ಅನ್ನ ಹೋಲ್ಡ್ ಮಾಡಲಾಗಿತ್ತು. ಇದೀಗ ಅಲ್ಲೂ ಕೂಡ ಕ್ಲಿಯರ್ ಆಗುವಂತ ಸಾಧ್ಯತೆಗಳಿದೆ. ಜೊತೆಗೆ ಕೋಲಾರದ ಕಗ್ಗಂಟನ್ನ ನಿನ್ನೆ ಬಗೆಹರಿಸುವಂತ ಒಂದು ಪ್ರಯತ್ನವನ್ನ ಸಿಎಂ ಡಿ ಸಿಎಂ ಇಬ್ರು ಕೂಡ ಮಾಡಿದ್ದಾರೆ. ಎರಡೂ ಬಣಗಳ ನಾಯಕರನ್ನ ಕರೆದು ಮಾತುಕತೆಯನ್ನ ಮುಗಿಸಿದ್ದಾರೆ. ಅಂತಿಮವಾಗಿ ಮೂರನೇ ಅಭ್ಯರ್ಥಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆಗಳಿದೆ. ಹೈಕಮಾಂಡ್ ನಿರ್ಧಾರಕ್ಕೆ ಬಿಡಲಾಗಿದೆ. ಹಾಗಾಗಿ ಇವತ್ತು ಬಹುತೇಕವಾಗಿ ನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳ ಒಂದು ಅಧಿಕೃತ ಘೋಷಣೆ ಆಗುವಂತ ಹಿನ್ನೆಲೆಯಲ್ಲಿ ಪ್ರಜಾಧ್ವನಿ ಕಾರ್ಯಕ್ರಮವನ್ನು ಕೂಡ ಅದರ ದಿನಾಂಕವನ್ನು ಕೂಡ ಪ್ರಕಟ ಮಾಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ನೀವು ಕಾರ್ಯಕ್ರಮ ಇವತ್ತು ಕೋಲಾರದ ಮುಳಬಾಗ್ಲು ತಾಲೂಕು ಮತ್ತೆ ಆ ಕುರುಡುಮಲೆಯಿಂದ ಪ್ರಾರಂಭ ಆಗ್ಬೇಕಾಯ್ತು. ಗಣೇಶನಿಗೆ ವಿಶೇಷ ಪೂಜೆಯನ್ನ ಮಾಡಿಸುವ ಮೂಲಕ ಪ್ರಜಾಧ್ವನಿ ಟೂ ಯಾತ್ರೆಗೆ ಚಾಲನೆಯನ್ನ ಕೊಡ್ಬೇಕಾಗಿತ್ತು. ಕೋಲಾರದಲ್ಲಿ ಈ ರೀತಿಯಾದಂತಹ ಅಸಮಾಧಾನಗಳು ಶುರುವಾಗಿದ್ರಿಂದ ಯಾತ್ರೆಯನ್ನ ಚಾಲನೆ ಕೊಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಒಂದೊಂದು ಬಣಗಳು ಕೂಡ ಒಂದೊಂದು ಕಡೆ ಇರೋದ್ರಿಂದ ಎಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಒಂದು ಕಡೆ ಸೇರಿಸಿ ಅದಕ್ಕೆ ಯಾವುದೇ ವಿಘ್ನವಿಲ್ಲದಂತೆ ಯಾತ್ರೆಗೆ ಚಾಲನೆಯನ್ನ ಕೊಡ್ಬೇಕಾಗಿತ್ತು. ಇಂತಹ ಗೊಂದಲಗಳು ಮುಂದುವರೆದಂತ ಕಾರಣಕ್ಕೆ ಆ ಪ್ರಜಾಧ್ವನಿ ಯಾತ್ರೆಯನ್ನು ಕೂಡ ಮೊಟಕು ಮಾಡಲಾಗಿದೆ. ಆ ಇವತ್ತು ಕೋಲಾರದ ಟಿಕೆಟ್ ಬಗೆಹರಿದಿದ್ದೆ ಆದ್ರೆ ಆ ಪ್ರಜಾಧ್ವನಿ ಯಾತ್ರೆಯ ಕಾರ್ಯಕ್ರಮ ದಿನಾಂಕವನ್ನು ಕೂಡ ಮತ್ತೆ ಪ್ರಕಟ ಮಾಡಲಾಗತ್ತೆ ಪ್ರಭು.
Thank you Shivakumar ಮಾಹಿತಿಗಾಗಿ.